ನಾನು ತುಂಬ ಜನರ ಬಾಯಲ್ಲಿ ಕೇಳ್ತಾ ಇದ್ದೆ, ಏನಂದ್ರೆ ತಾಯಿ ಎಲ್ಲಿ ಹೋಗಿದ್ರು ಏಳು ತಿಂಗಳು ಪ್ರೆಗ್ನೆಂಟ್ ಆಗುವವರೆಗೆ ಅಂತ ಹೇಳಿ. ಮಕ್ಕಳನ್ನು ಈ ಟೈಮಲ್ಲಿ ನಾವು ಕಂಟ್ರೋಲ್ ಮಾಡಲಿಕ್ಕೆ ಆಗುದಿಲ್ಲ. ಯಾಕೆಂದ್ರೆ ನಾವು ಅವರ ಇಡೀ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವರ ಹಿಂದೆ ಇರಲಿಕ್ಕೆ ಆಗುದಿಲ್ಲ. ಮಕ್ಕಳು ಕಾಲೇಜಿಗೆ ಹೋಗ್ತಾರೆ, ಮಾರ್ಕೆಟ್ಗೆ ಹೋಗ್ತಾರೆ, ಹೇಳಿ ಹೋಗ್ತಾರೆ. ಬಟ್ ಮತ್ತೆ ಅವ್ರು ಏನು ಮಾಡ್ತಾರೆ, ಅದಕ್ಕೆ ಒಂದು ತಾಯಿಯನ್ನು ಬ್ಲೇಮ್ ಮಾಡೋದು it is not okay ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಕೆಲವರು ಹೇಳ್ತಾರೆ ಏನಂದ್ರೆ ಆ ಹುಡುಗ ಯಾರಿದ್ದಾನೆ ಅವನು ಇನ್ನೂ ಇಮ್ಮೆಚೂರ್ಡ್ ಅಂತ ಹೇಳ್ತಾರೆ. ಹೊಟ್ಟೆ ಮಾಡ್ಲಿಕ್ಕೆ ಅವನಿಗೆ ಮೆಚ್ಯೂರಿಟಿ ಇತ್ತಾ ಅಂತ ನನ್ನ ಪ್ರಶ್ನೆ. ಹೊಟ್ಟೆ ಮಾಡ್ಲಿಕ್ಕೆ ಅವನಿಗೆ ಮೆಚ್ಯೂರಿಟಿ ಇತ್ತಾ? ಇಂಥದ್ದೆಲ್ಲ ರೀಸನ್ ಕೊಟ್ಟು ತಪ್ಪಿಸುವಂತ ಪ್ರಶ್ನೆಯೇ ಇಲ್ಲ. ಯಾಕೆಂದ್ರೆ ಕಾನೂನಲ್ಲಿ ಅದಕ್ಕೆ ಆದ ಒಂದು ಬೇಸ್ ಇದೆ. So court, we will see in the court. ನಾವು ಈ ಸಮಾಜದಲ್ಲಿ ಏನ್ ನೋಡ್ತಾ ಇದ್ದೇವೆ ಅಂದ್ರೆ, ಯಾರೋ ಬರ್ತಾರೆ, ಯಾರಿಗೂ ಹೊಟ್ಟೆ ಮಾಡ್ತಾರೆ, ಹೋಗ್ತಾರೆ, ಐದು ಹತ್ತು ಲಕ್ಷದಲ್ಲಿ ಕಂಪನ್ಸೇಷನ್ ಅಂತ ಹೇಳಿಕೊಂಡು ಮುಚ್ಚಿಸ್ತಾರೆ. That is not the case. ಈಗ ಎಲ್ಲರ ಮುಂದೆ ಇದು ಬಯಲಾಗಿದೆ. ಹಾಗಿರುವಾಗ ಅದು ಮಾಡಿದ್ದು ಹೇಳುದು ತ ಅಪರಾಧನೆ, ಬಟ್ ಇವರು ಅದಕ್ಕೆ ಒಪ್ಪಲಿಲ್ಲ. ಇವರು ಯಾಕೆ ಒಪ್ಪಲಿಲ್ಲ ಅಂತ ಅಂದ್ರೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆದಾಗ ಅವರು ಎಶ್ಯೂರೆನ್ಸ್ ಕೊಟ್ರು, ಏನಂತ, ನಾವು ಮದ್ವೆ ಮಾಡಿಸಿ ಕೊಡ್ತೇವೆ, ಇನ್ನು ಒಂದೂವರೆ ತಿಂಗಳು ಮಾತ್ರ ಉಳಿದಿದ್ದು ನಮ್ಮ ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆಗ್ಲಿಕ್ಕೆ ಅಂತ ಹೇಳಿ ಎಲ್ಲ ಮಾಡ್ಕೊಂಡಿದ್ದಾರೆ. ಹಾಗಿರುವಾಗ ಇವರು ಧೈರ್ಯದಲ್ಲಿ ತೊಂದರೆ ಇಲ್ಲ, ಎಲ್ಲರೂ ಒಳ್ಳೆ ರೀತಿಯಲ್ಲಿ ಬದುಕ್ಲಿ ಅಂತ ಹೇಳಿ ಇವರು ಒಂದು ಅವ್ರಿಗೆ ಸಪೋರ್ಟ್ ಮಾಡಿದ್ರು. ಇವಾಗ ನೋಡಿ, ಆ ಹುಡುಗಿ ಅವಳಿಗೆ ಹೆರಿಗೆ ಆಗಿದೆ, ಅವಳು ಸಣ್ಣ ಹುಡುಗಿಯೇ, ಅವಳು ಏನು ಪ್ರಪಂಚ ನೋಡ್ಲಿಲ್ಲ, ಇಷ್ಟೆಲ್ಲ ಕಷ್ಟ ಪಡ್ತಾ ಇದ್ದಾಳೆ. ಮತ್ತೆ ಒಂದು ಹೆಣ್ಣು ಮಗಳಾಗಿ ಮದುವೆ ಆಗದೆ ಒಂದು ಮಗುವನ್ನು ಜನ್ಮಿಸುವುದು ಮತ್ತೆ ಜನರನ್ನು ಫೇಸ್ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ನಾವು ಯಾವುದೇ ಸೆಂಚುರಿಯಲ್ಲಿ ಇರ್ಲಿ, ಎಷ್ಟೇ ಡೆವಲಪ್ ಆಗಿರ್ಲಿ, ಈ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕಂದ್ರೆ ಅವರಿಗೆ ನಾವು ಧೈರ್ಯ ಕೊಡ್ಬೇಕು, ನಾವೆಲ್ಲ ನಿಮ್ಮೊಟ್ಟಿಗಿದ್ದೇವೆ ಅಂತ ಹೇಳಿ. ಕಾನೂನಾತ್ಮಕವಾಗಿ ಏನ್ ಮಾಡ್ಲಿಕ್ಕಿದೆ ಅದು ನಾನು ಮಾಡ್ತೇನೆ, ಫೈನಾನ್ಷಿಯಲಿ ಏನು ಮಾಡ್ಲಿಕ್ಕಿದೆ ಅದು ನಾನು ಮಾಡ್ತೇನೆ. But end of the day ಯಾರಿಗೂ ತಕರಾರಿಲ್ಲದೆ, ಯಾರಿಗೂ ತೊಂದರೆ ಮಾಡದೆ, ಅವರಿಗೂ ತೊಂದರೆ ಮಾಡದೆ, ಯಾಕೆಂದ್ರೆ ತೊಂದರೆ ಮಾಡ್ಕೊಂಡು ಯಾರಿಗೂ ಬಾಳ್ವೆ ಮಾಡ್ಲಿಕ್ಕೆ ಆಗುದಿಲ್ಲ, ತಕರಾರು ಮಾಡ್ಕೊಂಡು ಚಾಲೆಂಜ್ ಮಾಡ್ಕೊಂಡು ಮಾಡ್ಲಿಕ್ಕೆ ಆಗುದಿಲ್ಲ. This is matter of ಇಬ್ರು ಇಂಡಿವಿಜುವಲ್ಸ್, ಅವರ ಲೈಫಿನ ಪ್ರಶ್ನೆ. ಹಾಗಾಗಿ ಅವರನ್ನು ಒಂದು ಮಾಡಿ ಅವಳಿಗೆ ಅವಳನ್ನು ಅವಳ ಗಂಡನ ಮನೆಗೆ ಕಳಿಸುವಂತ ವ್ಯವಸ್ಥೆಯನ್ನು ಪ್ರತಿಯೊಬ್ರು, ಈಗ ಹಲವಾರು ಜನ ಪ್ರತಿಭಟನೆ ಅದು ಇದು ಅಂತ ಹೇಳಿ ಮುಂದೆ ಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ ದಕ್ಷಿಣ Kannada ಜಿಲ್ಲೆಯವರು ಸಪೋರ್ಟ್ ಮಾಡಬೇಕು. ಒಂದು ಹೆಣ್ಣಿಗೆ ಇಲ್ಲಿ ಅನ್ಯಾಯ ಆಗಿದೆ, ಇನ್ನು ಇದಕ್ಕೆ ನ್ಯಾಯ ಅಂತ ಸಿಕ್ಲಿಲ್ಲ. ದಕ್ಷಿಣ Kannada ಜಿಲ್ಲೆ ಅಂತ ಊರಲ್ಲಿ ಇಂಥ ಪ್ರಕರಣಗಳು ಆಗುವಂಥದ್ದು ತುಂಬ ಬೇಸರ ತಂದಿದೆ. ನಾವೆಲ್ಲ ಬುದ್ಧಿವಂತರು. ದಕ್ಷಿಣ Kannada ಜಿಲ್ಲೆಯ ಪ್ರತಿಯೊಂದು ಜನರ ಮೇಲೆ ನಮಗೆ ವಿಶ್ವಾಸ, ನಂಬಿಕೆ ಇದೆ. ಈ ಪ್ರಕರಣಕ್ಕೆ ಸೂಕ್ತವಾದ ಬೆಂಬಲವನ್ನು ನೀಡ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗಬಾರ್ದು ಆಗಬಾರ್ದು ಯಾಕೆಂದ್ರೆ ಇದು ಎರಡು ವ್ಯಕ್ತಿಗಳ ಜೀವನದ ಪ್ರಶ್ನೆ. ಏನೋ ಒಂದು ತಪ್ಪಾಗಿದೆ, ಇಬ್ಬರಿಂದನೂ ತಪ್ಪಾಗಿದೆ. ಈ ಸಂದರ್ಭದಲ್ಲಿ ಅವರಿಬ್ಬರನ್ನು ಸೇರಿಸ್ಕೊಂಡು ಈಗ ಒಂದು ಮಗುವಾಗಿದೆ ಆ ತಪ್ಪಿಗೆ. ಹಾಗಿರುವಾಗ ಈ ತಪ್ಪನ್ನು ಸರಿ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಅವಕಾಶ ಏನಂದ್ರೆ ಮದುವೆ.
ನಾವೆಲ್ಲರೂ ಸೇರಿ ಈಗ ಒತ್ತಡ ಮಾಡಿ ಮದುವೆ ಮಾಡಿ ಅವ್ರು ಎಷ್ಟು ದಿನ ಸಂಸಾರ ಮಾಡ್ತಾರೆ ಅನ್ನೋದು ಹೇಳಲಿಕ್ಕೆ ಬರುವುದಿಲ್ಲ. ಆದರೆ ಅವರನ್ನು ಒಪ್ಪಿಸಿ ಮದುವೆ ಮಾಡಿಸ್ಬೇಕು. ಹುಡುಗನ ತಂದೆ ಮತ್ತು ತಾಯಿ ಹತ್ರ ಒಂದು ಹೆಣ್ಣಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಯಾಕೆಂದರೆ ಅವರಿಗೂ ಒಂದು ಹೆಣ್ಣು ಮಗಳಿದ್ದಾಳೆ. ಮತ್ತೆ ಆ ತಂದೆ ಯಾರಿದ್ದಾರೆ ಅವರೊಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ. ಅವರೊಂದು ಪಂಚಾಯತ್ ಮೆಂಬರ್ ಆಗಿದ್ದವರು. ಜನರು ಅವರನ್ನು ನೋಡ್ತಾ ಇದ್ದಾರೆ. ಅವರು ಜನರಿಗೆ ಆದರ್ಶ ಆಗಿರುವವರು, ಎಲೆಕ್ಷನ್ ಅಲ್ಲಿ ವಿನ್ ಆದವರು. ಅಂಥವರ ಮಗ ತಪ್ಪು ಮಾಡಿದ್ದಾನೆ, ಅದನ್ನು ಸರಿ ಮಾಡುವುದು ಅವರ ಧರ್ಮ. ಆ ಹುಡುಗನ ತಾಯಿ ಟೀಚರ್ ಆಗಿದ್ದವರು, ನೂರಾರು ಸಾವಿರಾರು ಮಕ್ಕಳಿಗೆ ಅವರು ಪಾಠ ಹೇಳಿಕೊಟ್ಟವರು, ಎಷ್ಟೋ ಮಕ್ಕಳ ಜೀವನವನ್ನು ಅವರು ನಿರೂಪಿಸಿದವರು. ಹಾಗಾಗಿ ಇಲ್ಲಿ ಒಂದು ಪುಟ್ಟ ಮಗು ಇದೆ. ಆ ಮಗುವನ್ನು ನೋಡುವಾಗ ನಾನೊಂದು ಅಮ್ಮ ಆಗಿ ನಿಜ ಹೇಳ್ತೀನಿ, ತುಂಬ ಬೇಜಾರು ಅನಿಸ್ತಾ ಇದೆ. ಆ ತಾಯಿಯೊಟ್ಟಿಗೆ ಖಂಡಿತವಾಗಿ ನಾನಿದ್ದೇನೆ. ಮಾಸ್ಕ್ ಹಾಕ್ಕೊಂಡು ಅವರು ತಿರುಗಾಡ್ತಾ ಇದ್ದಾರೆ, ಅದರ ಅಗತ್ಯ ಹೆಣ್ಣು ಮಕ್ಕಳಿಗೆ ಇಲ್ಲ. ನಾನು ಆ ಮಾಸ್ಕನ್ನು ತೆಗೆಸಿದ್ದೇನೆ. ಇನ್ನು ಮುಂದಕ್ಕೆ ಅವ್ರು ಮಾಸ್ಕ್ ಹಾಕಲ್ಲ. ಆ ಮಗ್ ಮಗಳು ಯಾರಿದ್ದಾಳೆ ಅಲ್ಲಿ ಹೆರಿಗೆ ಆಗಿ, ಅವಳಿಗೆ ಖಂಡಿತವಾಗಿ ಒಬ್ಳು ತಾಯಿ ಅಲ್ಲ, ನಾನು ಅವಳ ಅಮ್ಮನಾಗಿ ಅವಳನ್ನು ಅವಳ ಮನೆಗೆ ಸೇರಿಸುವ ಜವಾಬ್ದಾರಿ ನಂದು ಅಂತ ನಾನು ಹೇಳ್ತೀನಿ. ಪ್ರತಿ ಒಬ್ಬ ಜಿಲ್ಲೆಯ ಹೆಣ್ಣು ಮಗಳು ಈ ತಾಯಿಯೊಟ್ಟಿಗೆ ನಿಂತರೆ ಖಂಡಿತವಾಗಿ ಅವಳು ಅವಳ ಮನೆ ಸೇರ್ತಾಳೆ. ಅವರು ತುಂಬ ಬಡವರಾಗಿದ್ದಾರೆ. ಕೋರ್ಟು ಕಚೇರಿ ಅಲೆದಾಡ್ಲಿಕ್ಕೂ ಅವ್ರಿಗೆ ತುಂಬ ಕಷ್ಟ ಆಗ್ತದೆ. ಆ ಮಗುವಿದು ಮತ್ತೆ ತಾಯಿದು ಸಂಪೂರ್ಣ ಜವಾಬ್ದಾರಿಯನ್ನು ನಾನು ತಕೊಳ್ತೇನೆ ಅಂತ ಹೇಳಿ ನಾನು ಆ ತಾಯಿಗೆ ತಿಳಿಸಿದ್ದೇನೆ. ಕಾನೂನಾತ್ಮಕವಾಗಿ ಏನೆಲ್ಲ ಒಂದು ಪ್ರೊವಿಷನ್ಸ್ ಇದೆ ಈ ಕೇಸನ್ನು ಫೈಟ್ ಮಾಡಲಿಕ್ಕೆ, ನಮಗೆ ಕೇಸ್ ಫೈಟ್ ಮಾಡಲಿಕ್ಕೆ ಇಲ್ಲ. ನಾವು ಆದಷ್ಟು ಅವರ ಸಂಧಾನಕ್ಕೆ ಹೋಗ್ತೇನೆ ಇನ್ನು ಮುಂದೆ. Will try to talk to them and come to one conclusion and try to protect this girl. ಯಾಕೆಂದರೆ ಅವಳ ಫ್ಯೂಚರ್ ತುಂಬ ಇಂಪಾರ್ಟೆಂಟ್ ಆಗಿದೆ. ಅವಳು ಸಣ್ಣ ಹುಡುಗಿ, she's just twenty one. ಮತ್ತು ಆ ಮಗು ಏನೂ ತಪ್ಪು ಮಾಡಲಿಲ್ಲ. ಅದಕ್ಕೆ ಒಂದು ಅಪ್ಪ ಅಂತ ಒಂದು ಒಂದು ಹೆಸರು ಬೇಕು. ಅದಕ್ಕೆ ಬೇಕಾಗುವಂಥ ಟೆಸ್ಟು. ಈಗ ಅವ್ರು ಹೇಳ್ತಾರೆ ಮಗು ನಮ್ದಲ್ಲ, ಓಕೆ ಡಿ ಎನ್ ಎ ಮಾಡಿಸ್ಲಿ, ಏನೆಲ್ಲ ಮಾಡಿಸ್ಬೇಕು ಎಲ್ಲ ಮಾಡಿಸ್ಲಿ, ಬಟ್ ಆ ಹೆಣ್ಣು ಮಗಳಿಗೆ ಅಂತೂ ನ್ಯಾಯ ಸಿಕ್ಕಬೇಕು ಅಂತ ಹೇಳಿ. ಒಂದು ವೇಳೆ ಅವರು ಒಪ್ಪಲಿಲ್ಲ ಅಂತಾದರೆ, ಈಗಾಗಲೇ ಈ ಅವೇರ್ನೆಸ್ ಪ್ರತಿಯೊಂದು ಜನರಲ್ಲಿ ಕ್ರಿಯೇಟ್ ಆಗಿದೆ. ಈ ರೀತಿ ನಡೀತಾ ಇದೆ, ಆಗ್ತಾ ಇದೆ, ಯಾರೋ ಊರು ಬಿಟ್ಟು ಹೋಗಿದ್ದಾರೆ, ಆ ಮಗಳಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ಎಲ್ಲ ಸಂಘಟನೆಗಳು ಬೇರೆ ಬೇರೆ ಕಡೆಯಲ್ಲಿ ಒಟ್ಟಾಗ್ತಾ ಇದ್ದಾರೆ. ಸೊ ಅನ್ನೆಸೆಸರಿ ನೀವು ಕಾಂಪ್ಲಿಕೇಶನ್ ಮಾಡಿಸ್ಕೊಳ್ಬೇಡಿ. ನಿಮ್ಮ ಹತ್ರ ದುಡ್ಡಿರ್ಬೋದು, ಆದರೆ ಖಂಡಿತವಾಗಿ ನೀವು ಕಾನೂನಿಗಿಂತ ಮೇಲೆ ಅಲ್ಲ. ನೀವು ಇದೇ ಸಮಾಜದಲ್ಲಿ ಬದುಕಬೇಕು. ಒಂದು ವೇಳೆ ನಾವು ಈ ಪ್ರಕರಣವನ್ನು ಇದೇ ರೀತಿ ನಾವು ಬಿಟ್ಟರೆ ಇನ್ನೂ ನೂರಾರು ಜನ ಹೀಗೆ ಮಾಡಿ ಮಕ್ಕಳು ಮಾಡಿ ಕೈಯಲ್ಲಿ ಕೊಟ್ಟು ಹೋಗ್ತಾರೆ. ಅದು ಆಗಬಾರ್ದು. ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಈ ತಾಯಿಗೆ ಒಂದು ನೆರವಾಗಿ ಅವರ ಸಪೋರ್ಟಿಗೆ ನಿಲ್ಲಿ. ಅವ್ರಿಗೆ ದುಡ್ಡು ಕಾಸು ಏನು ಬೇಡ, ಸಪೋರ್ಟ್ ಮಾಡಿ ಅಷ್ಟೇ. ಆ ಮಗಳನ್ನು ಅವಳ ಮನೆ ಸೇರುವ ಹಾಗೆ ಮಾಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛಿಸ್ತೇನೆ.
ಹುಡುಗನ ಫ್ಯಾಮಿಲಿ ಜೊತೆ.
ಏನಾದರೂ ಮಾತುಕತೆ ಮಾಡ್ತೀರಾ ಅಂತ?
ಹೌದು, ಬಟ್ ಅವರು ಕೈಗೆ ಸಿಕ್ಕುದಿಲ್ಲ. ಯಾಕೆಂದರೆ ಅವ್ರದ್ದೆಲ್ಲ ಮೊಬೈಲ್ಸ್ ಎಲ್ಲ ಆಫ್ ಇದೆ, ಅವ್ರು ಯಾವ ಊರಲ್ಲಿ ಇದ್ದಾರೆ ಅಂತಾನೆ ಗೊತ್ತಿಲ್ಲ. ಬಟ್ ಇನ್ನು ಮುಂದಿನ ದಿನದಲ್ಲಿ ಖಂಡಿತ ಅವರನ್ನು ಹೇಗಾದರೂ ಮಾಡಿ ಸಂಪರ್ಕಿಸಿ ಅವರನ್ನೊಂದು ಕಾನ್ಫಿಡೆನ್ಸಿಗೆ ತಕೊಂಡು ಈ ಗಲಾಟೆ ಎಲ್ಲ ಇಲ್ಲದ ಹಾಗೆ ಒಂದು ಮಾಡುವ ವ್ಯವಸ್ಥೆಗಳನ್ನು ಮಾಡಿದ್ದೇನೆ. ಮತ್ತು ಈಗಾಗಲೇ ನಾನು ನಮ್ಮದು ಮಹಿಳಾ ಆಯೋಗ ಚೇರ್ಮನ್ ಯಾರಿದ್ದಾರೆ ನಾಗಲಕ್ಷ್ಮಿ ಅವರ ಹತ್ರ ಆಲ್ರೆಡಿ ಮಾತಾಡಿದ್ದೇನೆ. ಅವರು ಅವರ ಸಂಪೂರ್ಣ ಬೆಂಬಲವನ್ನು ಸೂಚಿಸಿದ್ದಾರೆ. ಮತ್ತು ನಾಳೆ ಅವರ ಇಲಾಖೆಯಿಂದ ಜನನು ಬಂದು ಬೇಕಾದ ಏನು ಅವರಿಗೆ ಪ್ರೊವಿಷನ್ಸ್ ಬೇಕು, ಏನು ಏನು ಸಹಾಯ ಬೇಕು ಅದನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ನಮ್ಮ ಡಿಪಾರ್ಟ್ಮೆಂಟಿಂದ ಸಹ, ಯಾಕೆಂದರೆ ಇವ್ರದ್ದೊಂದು ಸಣ್ಣ ಸಮುದಾಯ, ಈ ಸಮುದಾಯಕ್ಕೆ ಹಿಂದುಳಿದ ವರ್ಗದ ಪ್ರತಿಯೊಂದು ಸಮುದಾಯದವರು ಸಪೋರ್ಟ್ ಮಾಡಬೇಕು, ಮಾನವೀಯತೆ ಮೆರಿಬೇಕು. ಯಾಕೆಂದ್ರೆ ಇವ್ರದ್ದು ಸಣ್ಣ ಸಮುದಾಯ, ಇವರು ಇವರಿಗೆ ಸಪೋರ್ಟ್ ಇಲ್ಲ, ಇವರು ಸಣ್ಣ ಸಮುದಾಯ ಅಂತ ಹೇಳಿ ನಾವೆಲ್ಲ ಇವರನ್ನು ಬಿಟ್ಟರೆ ಇದು ಇಡೀ ಮಾನವ ಕುಲಕ್ಕೆ ಒಂದು ಅವಮಾನ ಅಂತ ನಾನು ಅನ್ಕೊಳ್ತೇನೆ. ಬಟ್ ನಾನಂತೂ ಶತಸಿದ್ಧವಾಗಿ ಏನೇ ಆಗಲಿ ನಾನು I will stand with the girl and the baby and see to that she is back to her home. ಒಂದು ದಿನ, ಒಂದು ತಿಂಗಳು, ಹತ್ತು ದಿನ, ಹತ್ತು ತಿಂಗಳು ಅವ್ರ ಅಡಿಗೆ ಕೂತ್ಕೊಳ್ಬೋದು. ಬಟ್ ಒಂದು ದಿನ they have to come back. ಅವ್ರ ಮನೆ ಮಠ ಎಲ್ಲ ಇಲ್ಲೇ ಇದೆ ಅಲ್ಲ, ಬರಲೇಬೇಕು. ನಾವು ಕೇಸಲ್ಲಿ ನೋಡ್ತೀವಿ ಅಂತ ಆದರೆ ಹೆಣ್ಣು ಮಕ್ಕಳಿಗೂ ಬೇಕಾದಷ್ಟು ಪ್ರೊವಿಷನ್ಸ್ ಇದೆ, ಬೇಕಾದಷ್ಟು ಪ್ರೊವಿಷನ್ಸ್ ಕೋರ್ಟಲ್ಲಿದೆ, ಲಾ ಅಲ್ಲಿದೆ. ಹಾಗಾಗಿ ಆ ರೀತಿಯ ನೋಡಬೇಕು ಅಂತ ಆದರೆ that is ಮತ್ತೆ ಅದೆಲ್ಲ later stage. But I think ಅವರಿಗೂ ಒಂದು ಹೆಣ್ಣು ಮಗಳಿದ್ದಾಳೆ, ಹಾಗಾಗಿ ಅವ್ರದ್ದು ಮನಸ್ಸು ಕರಗ್ಬೋದು. ಆ ಮಗುವನ್ನು ನೋಡಿದರೆ ಯಾರ ಮನಸ್ಸು ಕರಗ್ತದೆ. ಹಾಗಿರುವಾಗ maybe it is time, maybe ಅವ್ರು ಬರಲಿಕ್ಕೇನೋ ಅಂಜ್ತಾರ ಏನೋ ಗೊತ್ತಿಲ್ಲ. ಬಟ್ ಅವರು ಯಾವ ರೀತಿ ಅವ್ರಿಗೆ ಸ್ಟೇಷನಲ್ಲಿ ಪ್ರಾಮಿಸ್ ಮಾಡಿದ್ದಾರೆ, ಹುಡುಗನಿಗೆ ಇಪ್ಪತ್ತೊಂದು ವರ್ಷ ವರ್ಷ ಆದ ಕೂಡಲೇ ನಾವು ಮದುವೆ ಮಾಡಿಸಿಕೊಡ್ತೇವೆ ಅಂತ ಹೇಳಿ, ಅದಕ್ಕೆ ಅವರು ನಿಲ್ಲಬೇಕು, ಬದ್ಧರಾಗಿ ನಿಲ್ಲಬೇಕು. ಆ ಮಗುವನ್ನು, ಆ ಹುಡುಗಿಯನ್ನು ಆಕ್ಸೆಪ್ಟ್ ಮಾಡಲೇಬೇಕು. ಇಲ್ಲದ್ರೆ ಖಂಡಿತವಾಗಿ ಸಮಾಜ ಅವರನ್ನು ದೂರ ಇಡ್ತದೆ. ನೋಡಿ, ವೈಯಕ್ತಿಕವಾಗಿ as an individual, as a ಮಹಿಳೆ ನಾನು ಅವ್ರಿಗೆ ಹೇಳಿದ್ದೇನೆ, ಅವ್ರದ್ದು ಖರ್ಚು ವೆಚ್ಚ ಏನಿದೆ ಕಂಪ್ಲೀಟ್ ಆಗಿ ನಾನು ವಹಿಸ್ಕೊಳ್ತೀನಿ. ಅದಲ್ಲದೆ ಅವರಿಗೆ ಏನು ಲೀಗಲ್ ಹೆಲ್ಪ್ ಬೇಕು, ಈಗ ಮಹಿಳಾ ಆಯೋಗದಿಂದ ಆಗಿರ್ಬೋದು, ಅಥವಾ ಎಸ್ ಪಿಯಿಂದ ಆಗಿರ್ಬೋದು, ಅಥವಾ ನಮ್ಮದು ಬ್ಯಾಕ್ವರ್ಡ್ ಕಮಿಷನಿಂದ ಆಗಿರ್ಬೋದು, I will see to that they are given the provision and support and protection. ಇದು ಒಂದು ಸಿಚುವೇಶನ್, ಏನೋ ಒಂದು ತಪ್ಪು ಆಗಿದೆ ಇಬ್ಬರಿಂದ, ಗೊತ್ತಿದ್ದೋ ಗೊತ್ತಿಲ್ಲದೆ ಗೊತ್ತಿಲ್ಲ, ಏನೋ ಒಂದು ತಪ್ಪಾಗಿದೆ. ಆ ತಪ್ಪನ್ನು ಸರಿ ಮಾಡಲಿಕ್ಕೆ ಅವಕಾಶಗಳು ತುಂಬ ಇದೆ. ಮದುವೆ ಅಷ್ಟೇ, ಮದುವೆ ಮಾಡಬೇಕು, ಮದುವೆ ಮಾಡಿಕೊಂಡು ಅವ್ರು ಚಂದ ರೀತಿಯಲ್ಲಿ ಸಂಸಾರ ಮಾಡಬೇಕು.